ರಾಮಾಚಾರಿಯ ಒಂದು ಕಣ್ಣೀರಿಗೆ ಕೊನೆಯೇ ಇಲ್ಲ. ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಎಲ್ಲವನ್ನೂ ಕೂಡ ಮಾಡ್ತಿದ್ದಾನೆ. ಆದ್ರೆ ಅದನ್ನಂತೂ ನಿಜಕ್ಕೂ ಕೂಡ ಮರೆಯಕ್ ಆಗ್ತಿಲ್ಲ. ಅಂದ್ರೆ ಕೃಷ್ಣನ ಒಂದು ನೆನಪು ಬಹಳಷ್ಟು ರೀತಿಯಲ್ಲಿ ಕಾಡ್ತಾ ಇದೆ. ಎಷ್ಟು ಅವಾಯ್ಡ್ ಮಾಡಿದ್ರು ಕೂಡ ಸತ್ಯವನ್ನ ಮುಚ್ಚಿಡೋಕ್ಕಂತೂ ಕಷ್ಟ ಆಗ್ತಿದೆ. ಮೇಲಿಂದ ಮೇಲೆ ಪ್ರಶ್ನೆಗಳು, ಕಾಲ್ಸ್ಗಳೆಲ್ಲವೂ ಕೂಡ ಬರ್ತಾನೆ ಇರುತ್ತೆ. ಮನೆಯವರೇ ಕಾಲ್ ಮಾಡ್ತಿದ್ರೆ ವಾಯ್ಸ್ ನೋಟ್ ಅನ್ನು ಕೂಡ ಕಳಿಸ್ತಿದ್ದಾರೆ. ಎಷ್ಟೊಂದು ಸತ್ಯವನ್ನ ಮುಚ್ಚಿಡಕ್ಕಾಗುತ್ತೆ? ಯಾವತ್ತಾದ್ರೂ ಕೂಡ ಒಂದು ವಿಚಾರ ಗೊತ್ತಾಗ್ಲೇಬೇಕಲ್ವಾ? ಆದ್ರೂ ಕೂಡ ಸತ್ಯವನ್ನ ಮುಚ್ಚಿಡ್ತಾ ಇದ್ದಾನೆ. ಮುಂದೆ ಯಾವ ರೀತಿ ಅದು ಹೊರಗಡೆ ಬರುತ್ತೆ, ಆಚಾರ್ಯರಿಗಂತೂ ಫುಲ್ ಡೌಟ್ ಶುರುವಾಗುತ್ತೆ. ಇದೇನಾದ್ರೂ ವೈಶಾಖ ಕಿತಾಪತಿ ಮಾಡಿದ್ದಾಳ, ಎಲ್ಲೋದ ಕೃಷ್ಣ, ಇನ್ನ ಫೋನ್ ಏನು ಕೂಡ ಮಾಡಿಲ್ವಲ್ಲ ಅಂತ ತುಂಬಾನೇ ಆತಂಕದಲ್ಲಿದ್ದಾರೆ ಮನೆಯವರು ಕೂಡ. ಕಾದು ನೋಡ್ಬೇಕು ಏನಾಗುತ್ತೆ ಮುಂದೆ ಅಂತ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಕೂಡ ಶೇರ್ ಮಾಡಿ. ರಾಮಾಚಾರಿ ಮತ್ತೆ ಕೃಷ್ಣನ ಒಂದು ಬಾಂಡಿಂಗ್ ಮುಂದಿನ ದಿನಗಳಲ್ಲಿ ನೋಡ್ಬೋದು ಅಂತ ಜನರು ನಿರೀಕ್ಷೆಯಿಂದ ಕಾಯ್ತಾ ಇದ್ರು. ಆದ್ರೆ ಇಷ್ಟು ಬೇಗ ಒಂದು ಕೃಷ್ಣನ ಪಾತ್ರ ಅಂತ್ಯ ಆಗುತ್ತೆ ಅಂತ ಯಾರು ಸಹ ನಿರೀಕ್ಷೆ ಸಹ ಮಾಡೇ ಇರ್ಲಿಲ್ಲ. ಒಟ್ಟಿನಲ್ಲಿ ಈ ರೀತಿಯ ಒಂದು ಟ್ವಿಸ್ಟ್ ಬರ್ತಾ ಇದೆ. ಮುಂದೆ ಚಾರುಗೂ ಕೂಡ ಒಂದು ಸತ್ಯವನ್ನ ಹೇಳಿಲ್ಲ, ಹೇಳ್ತಾನ. ಮನೆಯವ್ರಿಗೂ ಕೂಡ ಸತ್ಯವನ್ನ ತಿಳಿಸಿಲ್ಲ, ಇನ್ನ ಸಹ ಮುಚ್ಚಿಟ್ಟಿದ್ದಾನೆ. ಎರಡ್ ಮೂರು ದಿವಸಗಳಾಗುತ್ತಾ ಬರುತ್ತಿದೆ, ಎಲ್ಲವೂ ಕೂಡ ಮುಗ್ದಂತೆ. ಅದೇ ಚಾರುಗೆ ಮಾತ್ರ ಸತ್ಯವನ್ನ ತಿಳಿಸ್ಬೋದಾಗಿತ್ತು, ರಾಮಾಚಾರಿ ಇನ್ನ ಕೂಡ ತಿಳಿಸಿಲ್ಲ. ಆದ್ರೆ ಯಾರ ಹೋಗಿದ್ದಾರೆ ಅಂತ ಗೊತ್ತು, ಆದ್ರೆ ಕೃಷ್ಣನೇ ಹೋಗಿದ್ದಾನೆ ಅಂತ ಚಾರುಗೂ ಕೂಡ ಇನ್ನ ಕ್ಲಾರಿಟಿ ಸಿಕ್ಕಿಲ್ಲ. ರಾಮಾಚಾರ್ಯ ಒಂದು ಕಣ್ಣೀರು ಚಾರುಗೂ ಕೂಡ ಡೌಟ್ ಬರ್ತಿದೆ.